ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಕೆಂಚಾರಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಬರುವ ಒಂದು ಊರು ಭೂಮಿಶೆಟ್ಟಿಹಳ್ಳಿಯಲ್ಲಿ ನಿನ್ನೆ ರಾತ್ರಿ ಲೇಟ್ ನೈಟ್ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ. ನಮ್ಮ ಮಾಹಿತಿ ಪ್ರಕಾರ ಲ್ಯಾಂಡ್ ಡಿಸ್ಪ್ಯೂಟ್ ವಿಚಾರ ಬಗ್ಗೆ ರಿಲೇಟಿವ್ಸ್ ಮಧ್ಯದಲ್ಲಿ ಒಂದು ಗಲಾಟೆ ಆಗಿದೆ. ಈ ಕೇಸಲ್ಲಿ ಒಬ್ಬರು ಸತ್ತಾಗಿದ್ದಾರೆ. ಅವರದು ಹೆಸರು ಶಿವ, ಅರೌಂಡ್ 35 ಇಯರ್ಸ್ ಏಜ್ ಇದೆ ಅವರದು. ಫಾರ್ಮರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅವರು. ಅವರದ್ದು ರಿಲೇಟಿವ್ ಜೊತೆಗೆ ಅವರದ್ದು ಗಲಾಟೆ ಆಯಿತು, ಒಬ್ಬರು ನರೇಶ್ ಜೊತೆಗೆ. ಅವರು ಗಲಾಟೆ ಟೈಮಲ್ಲಿ ಒಂದು ನೈಫಿಂದ ಅವರಿಗೆ ಸ್ಟ್ಯಾಬ್ ಮಾಡಿದ್ದಾರೆ ಚೆಸ್ಟ್ ಮೇಲೆ. ಬ್ಲಡ್ ಲಾಸ್ ಕಾರಣ ಬಗ್ಗೆ ಅವರದ್ದು ಡೆತ್ ಆಗಿದೆ. ರಾತ್ರಿ ನಾವು ಊರಿಗೆ ಭೇಟಿ ಮಾಡಿದ್ದೀವಿ ಮತ್ತು ಎಲ್ಲ ಮಾಹಿತಿ ಕಲೆಕ್ಟ್ ಮಾಡಿದ್ದೀವಿ. ಸೊ ರಾತ್ರಿಯಿಂದ ನಮ್ಮ ಟೀಮ್ ಸರ್ಚ್ ಮಾಡ್ತಾ ಇದ್ದಾರೆ. ಮಾರ್ನಿಂಗ್ ಅವರಿಗೆ ನಾವು ಅರೆಸ್ಟ್ ಮಾಡ್ಕೊಂಡಿದ್ದೀವಿ. ಈಗ ಚಾಕು ಕೂಡ ಅವರಿಂದ ನಮಗೆ ರಿಕವರ್ ಆಗಿದೆ. ಸೊ ಈಗ ಮುಂದೆ ನೋಡ್ತಾ ಇದ್ದೀವಿ. ಬೇಸಿಕ್ಲಿ ನಮ್ಮ ಮಾಹಿತಿ ಪ್ರಕಾರ ಈ ಜಮೀನು ವಿಚಾರ ಬಗ್ಗೆ ಗಲಾಟೆ ಮಾಡಿದ್ದಾರೆ.